ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನಾನು ಹಿಂದಿನ ವಿಡಿಯೋ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ವಿಡಿಯೋ ಮಾಡಿದಾಗ ಫಿಫ್ಟಿ ಪರ್ಸೆಂಟ್ ಜನ ನಮಗೆ ಬಂದಿದೆ ಮೇಡಮ್ ಅಂತ ಕಮೆಂಟ್ ಮಾಡಿದ್ರಿ. ಇನ್ನು ಫಿಫ್ಟಿ ಪರ್ಸೆಂಟ್ ಜನ ನಂಗೆ ಇನ್ನೂ ಬಂದಿಲ್ಲ ಅಂತ ಕಮೆಂಟ್ ಮಾಡಿದ್ರಿ. ಸೊ ಬಂದಿಲ್ದಲ್ಲೇ ಇರೋರಿಗೆಲ್ಲ ಯಾವಾಗ ಬರುತ್ತೆ ಏನು, ಹಾಗೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತನೇ ಕಂತಿನ ಹಣದ್ರ ಬಗ್ಗೆ ಕೂಡ ಹೊಸ ಅಪ್ಡೇಟ್ ಬಂದಿದೆ. ಇದೆಲ್ಲದ್ರ ಬಗ್ಗೆ ತಿಳಿಸ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ವೀಡಿಯೋಸ್ನ ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಹೊಸ ಅಪ್ಡೇಟ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಇಪ್ಪತ್ತೊಂದನೇ ಕಂತಿನ ಹಣ ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದಿಂದನೇ ಶುರುವಾಗಿದೆ ಜಮೆ ಆಗಲಿಕ್ಕೆ. ಬಟ್ ಅವತ್ತು ಕೇವಲ ಒಂದು ಫೈವ್ ಪರ್ಸೆಂಟ್ ಮಹಿಳೆಯರಿಗೆ ಅಷ್ಟೇ ಜಮೆ ಮಾಡಿದ್ದಿದ್ದು. ನೆಕ್ಸ್ಟ್ ಡೇ ಅಂದರೆ ಶನಿವಾರದಿಂದ ಜಮೆ ಆಗ್ತಾ ಇದೆ. ಪ್ರತಿದಿನ ಇಷ್ಟಿಷ್ಟು ಲಕ್ಷ ಜನಕ್ಕೆ ಅಂದ್ಬಿಟ್ಟು ರ್ಯಾಂಡಮ್ ಆಗಿ ಜ ಹಾಕೊಂತ ಬರ್ತಾರೆ. ಇದೇ ಜಿಲ್ಲೆಗೆ ಹಾಕಬೇಕು, ನೆಕ್ಸ್ಟ್ ಇದೇ ಜಿಲ್ಲೆಗೆ ಹಾಕಬೇಕು ಅಂತ ಏನೂ ಇರಲ್ಲ. ಜಸ್ಟ್ ರ್ಯಾಂಡಮ್ ಆಗಿ ಇಷ್ಟಿಷ್ಟು ಲಕ್ಷ ಜನಕ್ಕೆ ಅನ್ಕೊ ಅಂತ ಡಿ ಬಿ ಟಿ ಮುಖಾಂತರ ಮಹಿಳೆಯರ ಖಾತೆಗೆ ಬರುತ್ತೆ. ಇವಾಗಲೂ ಕೂಡ ಯಾರಿಗೆಲ್ಲ ಬಂದಿಲ್ಲ, ವೆಯ್ಟ್ ಮಾಡಿ, ಖಂಡಿತ ಈ ವಾರದೊಳಗೆ ಬರುತ್ತೆ. ನಿಮಗೂ ಕೂಡ ಗೊತ್ತಿದೆ, ಯಾವಾಗ್ಲೂ ಯಾವಾಗೇ ಹಣ ಜಮೆ ಮಾಡಿದ್ರು ಕೂಡ ಒಂದು ಹತ್ತು ದಿನನಾದರೂ ಬೇಕು ಎಲ್ಲರ ಖಾತೆಗೆ ಹೋಗಲಿಕ್ಕೆ. ಕೆಲವೊಬ್ಬರಿಗೆ ಬೇಗ ಜಮೆ ಆಗುತ್ತೆ, ಕೆಲವೊಬ್ಬರಿಗೆ ಲೇಟ್ ಆಗುತ್ತೆ, ಅದೇನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಕಸ್ಮಾತ್ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಜಮೆ ಆಗ್ತಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಖಾತೆಗಳಿಗೂ ಕೂಡ ಹಣ ಬಂದೇ ಬರುತ್ತೆ. ಇವಾಗ ಇಪ್ಪತ್ತೊಂದನೇ ಕಂತಿನ ಹಣ ಏನೋ ಜಮೆ ಆಯಿತು. ನೆಕ್ಸ್ಟ್ ಕ್ವಶನ್ ಬರೋದು ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಯಾಕಂದರೆ ಒಟ್ಟು ನಾಲ್ಕು ಕಂತಿನ ಹಣ ಬಾಕಿ ಇತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ, ಒಟ್ಟು ಎಂಟು ಸಾವಿರ ಹಣ ಬರಬೇಕಿತ್ತು. ಈಗ ಆಲ್ರೆಡಿ ಒಂದು ಕಂತಿಂದ ಹಾಕಿದ್ದಾರೆ ಎರಡು ಸಾವಿರ ರೂಪಾಯಿ ಹಣ. ಇನ್ನು ಆರು ಸಾವಿರ ರೂಪಾಯಿ ಯಾವಾಗ ಬರುತ್ತೆ ಅಂತ ನೀವು ಕೂಡ ವೇಟ್ ಮಾಡ್ತಿರ್ತೀರ. ಬಟ್ ಇವಾಗ ಇವಾಗ ಆಲ್ರೆಡಿ ಅಪ್ಡೇಟ್ ಬಂದಿದೆ. ಏನಪ್ಪ ಅಂತಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಸಾವಿರ ರೂಪಾಯಿ ಏನು ಜಮೆ ಆಗಬೇಕು, ಅದು ಈ ತಿಂಗಳು ಕೊನೆ ವಾರದಲ್ಲಿ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತಿಳಿಸಿದ್ದೆ, ಗೌರಿ ಗಣೇಶ ಹಬ್ಬ ಇನ್ನೇನು ಈ ತಿಂಗಳು ಎಂಡ್ ಎಂಡಿಂಗಿಗೆ ಅಂದರೆ ಕೊನೆ ವಾರದಲ್ಲೇ ಬರೋದಲ್ವ ಗೌರಿ ಗಣೇಶ ಹಬ್ಬ, ಅದು ಕೂಡ ಹೀಗೆ ಮಾಡ್ತಾರೆ ನೋಡಿ. ಒಂದು ಗೌರಿ ಹಬ್ಬದ ದಿನನೇ ಹಾಕ್ತಾರೆ, ಇಲ್ಲ ಅದಕ್ಕಿಂತ ಮುಂಚಿಂದನೇ ಹಾಕೋಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಈ ತಿಂಗಳು ಒಟ್ಟಿಗೆ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಬಂದಂಗೆ ಆಗುತ್ತೆ. ಅಂದರೆ ಇವಾಗ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಹಣ ರಿಲೀಸ್ ಆಗಿದೆ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ. ಬಟ್ ಏನಪ್ಪ ಅಂದರೆ ಇಪ್ಪತ್ತೊಂದನೇ ಕಂತಿನ ಹಣ ಪೂರ್ತಿ ಎಲ್ರಿಗೂ ಜಮೆ ಆದಮೇಲೆ ಇಪ್ಪತ್ತೆರಡನೇ ಇಪ್ಪತ್ತೆರಡನೇ ಕಂತಿನ ಹಣ ಈ ತಿಂಗಳು ಎಂಡಿಂಗ್ ಒಳಗಂದರೆ ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ಹಾಕ್ತಾರೆ ಖಂಡಿತವಾಗ್ಲೂ ಕೂಡ.
ಒಟ್ಟು ನಾಲ್ಕು ಕಂತಿನ ಹಣ ಬರಬೇಕಿತ್ತು ನಾನು ಹೇಳಿದ ಪ್ರಕಾರ. ಈ ತಿಂಗಳು ಎರಡು ಕಂತಿನ ಹಣ ಮಾ ಜಮೆ ಮಾಡಿದ್ರೆ ಇನ್ನು ಎರಡನೇ ಕ ಇನ್ನೂ ಎರಡು ಕಂತು ಯಾವಾಗ ಬರುತ್ತೆ ಅಂತ ನಿಮಗೂ ಕೂಡ ಡೌಟ್ ಬರುತ್ತೆ. ಅಂದರೆ ಇಪ್ಪತ್ತ್ಮೂರು ಹಾಗೆ ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಅದಕ್ಕೂ ಕೂಡ ಬಿಲ್ ರೈಸ್ ಮಾಡಿದಾರಂತೆ. ಇನ್ನು ಅದು ಪ್ರೋಸೆಸ್ ತೊಗೊಳುತ್ತೆ ಖಂಡಿತವಾಗ್ಲೂ. ಅದು ಈ ತಿಂಗಳ ನಿಮಗೆ ಖಂಡಿತ ಬರೋದಿಲ್ಲ. ಮೇ ಬಿ ಮುಂದಿನ ತಿಂಗಳು ದಸರಾ ಟೈಮಲ್ಲಿ ಮತ್ತೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಮತ್ತೆ ಅದು ಕೂಡ ಒಂದು ಆ ತಿಂಗಳಲ್ಲಿ ಎರಡು ಸತಿ ಹಾಕಿ ಅದನ್ನು ಕೂಡ ಕ್ಲಿಯರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಸದ್ಯಕ್ಕೆ ಬಂದಿರೋ ಅಪ್ಡೇಟ್ ಪ್ರಕಾರ ಇಷ್ಟಿದೆ. ಈ ತಿಂಗಳು ಎಂಡಷ್ಟೊತ್ತಿಗೆ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಜಮೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಹಬ್ಬದ ಟೈಮ್ ಅಲ್ವಾ, ಮಾಡಿದ್ರು ಮಾಡ್ಬೋದು. ಇವಾಗ ವರಮಹಾಲಕ್ಷ್ಮಿ ಹಬ್ಬದ ಮುಂಚೆನೇ ಹಣ ಜಮೆ ಮಾಡಿದರೆ ಮಹಿಳೆಯರಿಗೆ ಖಂಡಿತವಾಗ್ಲೂ ಹಬ್ಬಕ್ಕೆ ಖರ್ಚಿಗಾಗೋದು. ಬಟ್ ಪರವಾಗಿಲ್ಲ, ಇವಾಗಾದ್ರೂ ಜಮೆ ಮಾಡಿದ್ರಲ್ಲ. ಇವಾಗ ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ಆ ಹಬ್ಬಕ್ಕೆ ಮುಂಚೆನೇ ಹಣ ಜಮೆ ಮಾಡಿದರೆ ಖಂಡಿತ ಮಹಿಳೆಯರಿಗೆ ಇನ್ನೂ ಕೂಡ ಕಶ್ ಖುಷಿ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇಪ್ಪತ್ತೊಂದನೇ ಕಂತಿನ ಹಣ ನಿಮಗೆ ಬಂದಿದೆಯಾ ಬಂದಿಲ್ವಾ ನಿಮ್ಮ ಖಾತೆಗೆ? ಹಾಗೆ ಬಂದಿದ್ರೆ ಯಾವ ಡಿಸ್ಟ್ರಿಕ್ಟ್ ಅಂತ ಕೂಡ ಕಮೆಂಟ್ ಮಾಡಿ. ಬಂದಿಲ್ಲ ಅಂದರೂ ಕೂಡ ಯಾವ ಡಿಸ್ಟ್ರಿಕ್ಟ್ ಅಂತ ಕಮೆಂಟ್ ಮಾಡಿ. ಯಾಕಂದರೆ ನಿಮ್ಮ ಥರ ತುಂಬ ಜನ ವೀಡಿಯೋಸ್ನ ನೋಡ್ತಿರ್ತಾರೆ. ನೀವು ಕಮೆಂಟ್ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ಗೊತ್ತಾಗತ್ತೆ, ಓಕೆ ನಮ್ಮ ಜಿಲ್ಲೆಯವ್ರಿಗೆ ಇನ್ನೂ ಇಷ್ಟು ಜನ ಇಷ್ಟು ಜನಕ್ಕೆ ಬಂದಿಲ್ಲ, ಓಕೆ ನಮ್ಮ ಜಿಲ್ಲೆಯವ್ರಿಗೆ ಇಷ್ಟು ಜನಕ್ಕೆ ಬಂದಿದೆ ಅಂತ ಬೇರೆಯವ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ ನಾನು ಹೇಳ್ತಿರೋ ವಿಷಯ ಕರೆಕ್ಟಾಗಿದೆ ಅಂತ. ಸೊ ಹಾಗಾಗಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡೋದ್ರಿಂದ ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ಏನೇ ಅಪ್ಡೇಟ್ ಬಂದರೂ ಖಂಡಿತ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ, ತುಂಬಾ ಮೋಟಿವೇಶನ್ ಸಿಗುತ್ತೆ. ಸೊ ಹಾಗಾಗಿ ನೋಡ್ತಿರೋರು ಎಲ್ಲರೂ ಕೂಡ ವಿಡಿಯೋ ಇಷ್ಟ ಆದರೆ, ಇನ್ಫಾರ್ಮೇಟಿವ್ ಅನಿಸಿದ್ರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you, ನಮಸ್ಕಾರ.